ನಮಸ್ಕಾರ ಗೆಳೆಯರೇ, ನಾನು ನಿಲಗಲ್ ರವಿ ಪೂಜಾರಿ ಮಾತಾಡ್ತಿದ್ದೀನಿ. Shree Poojari Productions YouTube ಚಾನಲಿನ bhandara ಕಥಾ ಚರಿತ್ರೆಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಕಳೆದ ಅಧ್ಯಾಯದಲ್ಲಿ ನಾನು ಮಾಳಿಂಗರಾಯರಿಗೆ ಸಂತಾನ ಪ್ರಾಪ್ತಿಯಾದದ್ದನ್ನು ಹೇಳಿದೆ. ಇಂದಿನ ಅಧ್ಯಾಯದಲ್ಲಿ ಮಾಳಿಂಗರಾಯನ ಅಪ್ಪಟ್ಟ ಶಿಷ್ಯನಾಗಿ ಬುಳ್ಳಪ್ಪನ ಜನನದ ಬಗ್ಗೆ ಹೇಳ್ತೀನಿ. ಸೊ ಅಲ್ಲಿವರೆಗೂ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ, ಹಾಗೆ ಒಂದು ಲೈಕ್ ಕೊಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಭಕ್ತಿಯಿಂದ ಅಧ್ಯಾಯವನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಗೆಳೆಯರೇ, ಮಾಳಿಂಗರಾಯರು ಮಕ್ಕಳನ್ನು ಪಾಲಿಸುತ್ತಾ ಲಾಲಿಸುತ್ತಾ ಅವರಿಗೆ ಭಕ್ತಿಯ ಮಾರ್ಗ ತೋರಿ ಒಳ್ಳೆ ಒಳ್ಳೆ ಕಾರ್ಯಗಳ ಬಗ್ಗೆ ಹೇಳಿ ಬೆಳೆಸ್ತಾ ತಮ್ಮ ಕಾಯಕ ಮತ್ತು ಗುರು ಭಕ್ತಿಯನ್ನು ಹಾಗೆ ಮುಂದುವರಿಸ್ತಾ ಇರ್ತಾರೆ. ಒಂದು ದಿನ ಕುರಿಗಳನ್ನು ಮೇಯಿಸ್ತಾ ಮೇಯಿಸ್ತಾ ತಮ್ಮ ಊರ ಅಡವಿಯನ್ನು, ಬೀಜಗುಂತಿ ಅಡವಿಯನ್ನು ದಾಟಿ ಹೊನ್ನಾಟಿಗಿ ಅಡವಿಗೆ ಬರ್ತಾರೆ. ಹೊನ್ನಾಟಿಗೆ ಅಡವಿಯಲ್ಲಿ ಕುರಿಗಳನ್ನು ಮೇಯಿಸ್ತಾ ಅವ್ರು ಇನ್ನೊಂದೇನಂದ್ರೆ ಕುರಿಗಳನ್ನು ಬಿಟ್ಟು ಮರದಡಿಯಲ್ಲಿ ಯಾವಾಗಲೂ ಗುರು ಧ್ಯಾನ ಮಾಡ್ತಾ ಕೂತ್ಕೊಳ್ತಿದ್ರು. ಹೀಗೆ ಹೊನ್ನಾಟಿಗೆ ಅಡವಿಯಲ್ಲಿ ಆ ಕುರಿಗಳನ್ನು ಮೇಯ್ಸಕ್ ಬಿಟ್ಟು ತಾವು ಗುರು ಧ್ಯಾನದಲ್ಲಿ ಒಂದು ಮರದ ಕೆಳಗೆ ಕೂತ್ಕೊಳ್ತಾರೆ. ಗುರುವಿನ ಒಂದು ಧ್ಯಾನದಲ್ಲಿ ಕುರಿಗಳು ಎಲ್ಲಿ ಹೋಗ್ತಾ ಇದ್ದಾವೆ, ಏನ್ ಮಾಡ್ತಾ ಇದ್ದಾವೆ, ಏನ್ ಮೇಯ್ತಾ ಇದ್ದಾವೆ, ಹೇಗೆ ಏನು ಅನ್ನೋದು ಗಮನನೇ ಇರ್ತಿರ್ಲಿಲ್ಲ. ಅಷ್ಟು ಗುರು ಭಕ್ತಿಯಲ್ಲಿ ಅವರು ಮಗ್ನರಾಗಿರ್ತಿದ್ರು. ಹಾಗೆ ಆ ಹೊನ್ನಾಟಿಗೆ ಅಡವಿಯಲ್ಲಿ ಕುರಿಗಳನ್ನ ಮೇಯ್ಸಕ್ ಬಿಟ್ಟು ತಾವುಗಳು ಒಂದೆಡೆ ಗುರು ಧ್ಯಾನದಲ್ಲಿ ಕುಳಿತುಕೊಳ್ತಾರೆ. ಹೀಗೆ ಕುರಿಗಳು ಮೇಯ್ತಾ ಮೇಯ್ತಾ ಹೊನ್ನಾಟಿಗೆಯ ಸಂಕಪಾಳಗೌಡ ಆಗಿರ್ತಕ್ಕಂಥ ವೆಂಕಪ್ಪ ಗೌಡರ ಹೊಲದಲ್ಲಿ ಕುರಿಗಳು ಮೇಯಕ್ಕೆ ಶುರು ಮಾಡ್ತವೆ. ವೆಂಕಪ್ಪ ಗೌಡರ ಹೊಲದಲ್ಲಿ ಕುರಿಗಳು ಮೇಯ್ತಾ ಇದ್ದಿದ್ದನ್ನ ವೆಂಕಪ್ಪ ಗೌಡ ಬಂದು ನೋಡ್ತಾನೆ. ಆಹಾ, ಏನಿದು, ನನ್ನ ಇಡೀ ಬೆಳೆಯನ್ನ ಕುರಿಗಳು ತಿಂದು ನಾಶ ಮಾಡ್ತಿದ್ದಾವಲ್ಲ, ಯಾರು ಇವನು, ಕುರಿ ಕಾಯೋನು ಎಲ್ಲಿದ್ದಾನೆ, ಕುರಿಗಳನ್ನೆಲ್ಲ ಬಿಟ್ಟು ಏನ್ ಮಾಡ್ತಿದ್ದಾನೆ ಅಂತ ಕೋಪಗೊಂಡು ಹುಡುಕ್ತಾ ಬರ್ತಾರೆ. ಆ ಕಡೆ ಈ ಕಡೆ ಎಲ್ಲ ಕಡೆನೂ ಹುಡುಕ್ತಾ ಹುಡುಕ್ತಾ ಒಂದು ಬದುವಿನ ಹತ್ರ ಬಂದು ಒಂದು ಮರದ ಕೆಳಗಡೆ ನೋಡಿದ್ರೆ ಅಲ್ಲಿ ಮಾಳಿಂಗರಾಯರು ಯಾವುದನ್ನೂ ಲೆಕ್ಕಿಸದೆ, ಯಾವುದರ ಒಂದು ಪರಿಜ್ಞಾನವೂ ಇಲ್ಲದೆ ಅವರು ಕಣ್ಮುಚ್ಚಿ ಶ್ರೀ ಗುರುವಿನ ಧ್ಯಾನವನ್ನ ಮಾಡ್ತಾ ಇರ್ತಾರೆ.
ಆಗ ವೆಂಕಪ್ಪಗೌಡ ಕೋಪಗೊಂಡು ತಕ್ಷಣ ಪಕ್ಕದಲ್ಲಿರ್ತಕ್ಕಂಥ ಒಂದು ಕೋಲನ್ನು ತೆಗೆದುಕೊಂಡು ಮಾಳಿಂಗರಾಯರಿಗೆ ಬಂದು ಥಳಿಸ್ತಾರೆ. ಮಾಳಿಂಗರಾಯರಿಗೆ ಬಂದು ಹೊಡಿತಾರೆ. ತುಂಬಾ ಹೊಡಿತಾ ಹೊಡಿತಾ ಹೇಳ್ತಾರೆ, ಯಾರು ನೀನು, ಕುರಿಗಳನ್ನ ಬಿಟ್ಟು ಹೀಗೆ ಹೊಲ ಮೇಯಿಸ್ಕೊಂಡು ನೆಮ್ಮದಿಯಾಗಿ ಇಲ್ಲಿ ಕೂತಿದೆಯಲ್ಲ ಕಣ್ಣು ಮುಚ್ಕೊಂಡು, ಗೊತ್ತಾಗಲ್ವಾ, ಹಾಗೆ ಹೀಗೆ ಅಂತ ತುಂಬಾ ಹೊಡಿತಾರೆ. ಈ ವಿಷಯವನ್ನ ಶ್ರೀ ಬೀರಲಿಂಗ ದೇವರು ಮನವರಿಕೆ ಮಾಡಿಕೊಂಡು ಮಾಳಿಂಗರಾಯನಿಗೆ ಬೀಳ್ತಕ್ಕಂಥ ಪೆಟ್ಟು ತಾವು ತಗೊಳ್ತಾ ಇರ್ತಾರೆ. ತಪನಿರತರಾಗಿ ಇರ್ತಾರೆ. ಅವರಿಗೆ ಬೀಳುವ ಪೆಟ್ಟು ಶ್ರೀ ಬೀರಲಿಂಗ ದೇವರಿಗೆ ಬೀಳ್ತಾ ಇರುತ್ತೆ. ಇತ್ತ ವೆಂಕಪ್ಪಗೌಡ ಎಡಬಿಡದೆ ಆ ಕೋಲನ್ನು ತೆಗೆದುಕೊಂಡು ಮಾಳಿಂಗರಾಯ ಹೊಡಿತಾನೆ ಇರ್ತಾರೆ. ಹೊಡೆದು ಹೊಡೆದು ಸುಸ್ತಾಗಿ ವೆಂಕಪ್ಪಗೌಡನೇ ನಿಲ್ಲಿಸ್ಬಿಟ್ಟು, ಹೋಗೋ ನೀನು, ನಮ್ಮ ಹೊಲದ ಬೆಳೆಗಳನ್ನೆಲ್ಲ ಮೇಯಿಸಿ ಹಾಳು ಮಾಡ್ಬಿಟ್ಟಿದ್ಯಾ, ನಿನಗೆ ಎಷ್ಟು ಹೊಡೆದ್ರು ಅಷ್ಟೇ, ಹೋಗೋ ಅಂತ ಹೇಳ್ಬಿಟ್ಟು malingaraya ಮತ್ತು ಕುರಿಗಳನ್ನು ಕಳಿಸ್ಕೊಡ್ತಾರೆ.
ಭಂಡಾರದೊಡೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ. ಭಂಡಾರದೊಡೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ.
ವೆಂಕಪ್ಪಗೌಡ ಮನೆಗೆ ಬಂದು ಮನೆಯಲ್ಲಿ ಎಲ್ಲಿ ನೋಡಿದ್ರಲ್ಲಿ ಮಾಳಿಂಗರಾಯರೇ ಪ್ರತ್ಯಕ್ಷ ಆಗ್ತಿರ್ತಾರೆ. ಆ ಮಾಳಿಂಗರಾಯರ ರೂಪವೇ ಕಾಣ್ತಾ ಇರುತ್ತೆ. ಏನಾಗ್ತಿದೆ ಇಲ್ಲಿ, ನಾನು ಏನ್ ಮಾಡಿದೆ, ಯಾರಿದು ಮಹಾನ್ ಪುರುಷ, ಈ ರೀತಿ ಎಲ್ಲ ನನಗೆ ಪ್ರತ್ಯಕ್ಷ ಆಗ್ತಿದಾರಲ್ಲ ಅಂತ ಆಶ್ಚರ್ಯ ಪಡ್ತಾರೆ. ಮನೆಯಲ್ಲಿ ಹೆಂಡತಿ ಜೊತೆ ಮಾತಾಡ್ತಾರೆ. ಆಗ ಹೆಂಡತಿ ಹೇಳ್ತಾಳೆ, ಯಾರೋ ಮಹಾನ್ ಪುರುಷರನ್ನ ನೀವು ಹೊಡೆದಿದ್ದೀರಿ, ದಯವಿಟ್ಟು ಅವ್ರ ಹತ್ರ ಹೋಗಿ ಕ್ಷಮೆಯನ್ನು ಕೇಳಿ ಅಂತ ಹೆಂಡತಿ ಹೇಳ್ತಾಳೆ. ಆಗ ಮನೆಯಿಂದ ಹೊರಟ ವೆಂಕಪ್ಪಗೌಡ ಹೊಲಕ್ಕೆ ಬರ್ತಾನೆ. ಹೊಲದಲ್ಲಿ ಕೂಡ ಮಾಳಿಂಗರಾಯರು ಅವರು ನೋಡಿದ ಕಡೆ ಎಲ್ಲ ಪ್ರತ್ಯಕ್ಷ ಆಗ್ತಾ ಇರ್ತಾರೆ. ಹಾಗೆ ಆ ಎಲ್ಲೆಲ್ಲಿ ನೋಡ್ತಾರೆ ಅಲ್ಲಿ ಆ ಕಡೆ ಹೋಗ್ತಾ ಇರ್ತಾರೆ. ಹಾಗೆ ಮಾಳಿಂಗರಾಯರ ಪ್ರತಿರೂಪ ಕೂಡ ಬೇರೆ ಬೇರೆ ಕಾಣಿಸ್ಕೊಂಡು ವೆಂಕಪ್ಪಗೌಡರು ಹಾಗೆ ಹೋಗ್ತಾ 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 ಬೀಜಗುಂತಿಯ ಕುರಿದಡ್ಡಿ ಹತ್ರ ಬರ್ತಾರೆ. ಕುರಿದೊಡ್ಡಿ ಹತ್ರ ಮಾಳಿಂಗರಾಯರು ಕುಳಿತಿರ್ತಾರೆ. ಬಂದು ವೆಂಕಪ್ಪಗೌಡ ಸೀದಾ ಮಾಳಿಂಗರಾಯರ ಪಾದ ಕೆರಗಿ, ನನ್ನನ್ನು ಕ್ಷಮಿಸಿ ಪ್ರಭು, ನೀವ್ಯಾರು ನೀವ್ಯಾರು ಅಂತ ತಿಳಿದೆ ನಾನು ನಿಮ್ಮ ಮೇಲೆ ಕೈ ಮಾಡ್ಬಿಟ್ಟೆ, ಹೊಲದ ಬೆಳೆಯನ್ನು ಹಾಳು ಮಾಡಿದ ಒಂದು ದುಃಖದಲ್ಲಿ ನಿಮ್ಮ ಮೇಲೆ ಕೈ ಮಾಡ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸಿ, ನನ್ನನ್ನು ಉದ್ಧರಿಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತಾರೆ. ಆಗ malingaraya ಹೇಳ್ತಾನೆ, ವೆಂಕಪ್ಪ ನಿನಗಿನ್ನೂ ಮಕ್ಕಳಾಗಿಲ್ಲಲ್ವಾ, ನಿನಗೆ ಸಂತಾನ ಭಾಗ್ಯ ಬೇಕಲ್ಲ ಅಂತ ಕೇಳ್ತಾರೆ. ಹೌದು ಪ್ರಭು, ನನಗೆ ಮಕ್ಕಳಾಗದಿರುವುದು, ನಾನು ಬಂಜತನ ಅನುಭವಿಸ್ತಿರೋದು ನಿಮ್ಗೆ ಹೇಗೆ ತಿಳಿಯಿತು? ನೀನು ದೊಡ್ಡ ಪವಾಡ ಪುರುಷನ ತಂದೆ, ದಯವಿಟ್ಟು ನನಗೆ ಮಕ್ಕಳಾಗುವ ರೀತಿ ಒಂದು ಆಶೀರ್ವಾದವನ್ನು ನೀಡು ಅಂತ ವೆಂಕಪ್ಪಗೌಡ ಮಾಳಿಂಗರಾಯರನ್ನ ಪರಿಪರಿಯಾಗಿ ಕೇಳ್ಕೊಳ್ತಾರೆ. ಆಗ ಮಾಳಿಂಗರಾಯರು ವೆಂಕಪ್ಪಗೌಡನಿಗೆ ಆಶೀರ್ವದಿಸಿ bhandara ವನ್ನು ಕೊಟ್ಟು ಒಂದು ಹಣ್ಣನ್ನು ಕೊಡ್ತಾರೆ. ಈ ಹಣ್ಣನ್ನ ಸತಿಪತಿ ಇಬ್ರು ತಿಂದ್ಬಿಟ್ಟು ಈ bhandara ವನ್ನು ಹಚ್ಕೊಳ್ಳಿ ಅಂತ ಆಶೀರ್ವಾದ ಮಾಡ್ತಾರೆ. ಹಾಗೆ ನಿಮಗೆ ನಾಲ್ಕು ಜನ ಮಕ್ಕಳು ಆಗ್ತಾರೆ. ಆ ಮೊದಲನೇ ಮಗ ಈ ಮಠಕ್ಕೆ ನೀನು ನನ್ನ ಶಿಷ್ಯನನ್ನಾಗಿ ಕಳಿಸ್ಬೇಕು, ಈ ಮಠಕ್ಕೆ ಕಳಿಸ್ಬೇಕು, ಈ ಮಠದಲ್ಲಿ ಸೇವೆ ಮಾಡೋಕೆ ಕಳಿಸ್ಬೇಕು ಅಂತ ಮಾಳಿಂಗರಾಯರು ಹೇಳ್ತಾರೆ. ಸರಿ ಗುರುವೇ ಆಯ್ತು ಅಂತೇಳಿ ವೆಂಕಪ್ಪಗೌಡರು ಅಲ್ಲಿಂದ ಮಕ್ಕಳ ಭಾಗ್ಯವನ್ನು ಪಡೆದು, ಆ ಹಣ್ಣನ್ನ ಪಡೆದು, ಆ bhandara ವನ್ನ ಪಡೆದು, ಮಾಳಿಂಗರಾಯರ ಆಶೀರ್ವಾದವನ್ನು ಪಡೆದು ಅಲ್ಲಿಂದ ಹೊರಡ್ತಾರೆ. ಇತ್ತ ದಿನ ಕಳೆದಂತೆ ವೆಂಕಪ್ಪಗೌಡನ ಹೆಂಡತಿ ಗರ್ಭವತಿ ಆಗ್ತಾಳೆ. ಮೂರು ತಿಂಗಳು, ಆರು ತಿಂಗಳು, ಒಂಬತ್ತು ತಿಂಗಳಾಗತ್ತೆ. ಒಂದು ದಿನ ಶುಭ ಮುಹೂರ್ತದಲ್ಲಿ ಗೌಡನ ಹೆಂಡತಿ ಗಂಡು ಮಗುವಿಗೆ ಜನನ ನೀಡ್ತಾಳೆ. ತುಂಬಾ ಸಂತೋಷಗೊಂಡ ವೆಂಕಪ್ಪಗೌಡ ಊರು ಮಂದಿಗೆಲ್ಲ ಊಟ ಹಾಕಿ ಸಂಭ್ರಮದಿಂದ ಆ ಮಗನಿಗೆ ಬುಳ್ಳಪ್ಪ ಅಂತ ನಾಮಕರಣ ಮಾಡ್ತಾರೆ. ಬುಳ್ಳಪ್ಪ ಹೀಗೆ ಬೆಳೆದು ಓಡಾಡ್ತಾ ದೊಡ್ಡವನಾಗಿ ಮಕ್ಕಳೊಂದಿಗೆ ಆಟ ಆಡ್ತಿರ್ತಾನೆ. ಮಕ್ಕ ಬುಳ್ಳಪ್ಪನ ಒಂದು ಆಟ ಪಾಠಗಳನ್ನ, ಅವನ ಒಡನಾಟಗಳನ್ನ, ಅವನ ಮಾತುಗಳನ್ನ ಇಡೀ ಊರಲ್ಲಿ ಜನ ಮಾತಾಡ್ಕೊಳ್ತಿರ್ತಾರೆ. ಅಷ್ಟು ಸುಸಜ್ಜಿತವಾಗಿ, ಅಷ್ಟು ಅರ್ಥಪೂರ್ಣವಾಗಿ, ಅಷ್ಟು ಭಕ್ತಿಯಿಂದ, ಅಷ್ಟು ನಯ ವಿನಯದಿಂದ ಬುಳ್ಳಪ್ಪನ ಮಾತುಗಳಿರ್ತವೆ. ಆ ಬುಳ್ಳಪ್ಪನ ಮಾತುಗಳಿಗೆ ವೆಂಕಪ್ಪಗೌಡನ ಕುಟುಂಬ ಮತ್ತು ಊರಿನ ಹಿರಿಯರೆಲ್ಲರೂ ಮೆಚ್ಚಿ ಕೊಂಡಾಡ್ತಾ ಇರ್ತಾರೆ. ಈಗ ನೆನಪಾಗತ್ತೆ, ಮಾಳಿಂಗರಾಯರು ಹೇಳಿದ ಹಾಗೆ ಬುಳ್ಳಪ್ಪನನ್ನ, ಅಂದ್ರೆ ಮೊದಲ ಗಂಡು ಮಗನನ್ನ ನಮ್ಮ ಮಠಕ್ಕೆ ಸೇವೆಗಾಗಿ ಕಳಿಸ್ಬೇಕು ಅಂತ ಹೇಳಿದ್ರಲ್ಲ, ಅದು ನೆನಪಾಗತ್ತೆ. ಇನ್ನು ಹೆಂಡತಿ ಹತ್ರ ಈ ವಿಷಯ ಹೇಳಿರೋದೇ ಇಲ್ಲ. ಆಗ ಒಂದು ದಿನ ಹೆಂಡತಿ ಹತ್ರ ವಿಷಯವನ್ನ ತಿಳಿಸ್ತಾರೆ. ಹೆಂಡತಿ ಆದ್ರೂ ಏನು ಮಾಡೋಕ್ಕಾಗಲ್ಲ, ನೀವು ಮಾತು ಕೊಟ್ಟಿದ್ದೀರಿ, ಅವರು ಕೂಡ ಆಶೀರ್ವಾದ ಮಾಡಿದ್ದಾರೆ ಅಂತೇಳಿ ಒಲ್ಲದ ಮನಸ್ಸಿನಿಂದ ಒಪ್ಪಿಗೆಯನ್ನ ನೀಡ್ತಾಳೆ. ಇನ್ನೇನು ಮಗುನ ನಾನು ಆಶ್ರಮಕ್ಕೆ ಬಿಟ್ಟು ಬರ್ತೀನಿ, ಮಠಕ್ಕೆ ಬಿಟ್ಟು ಬರ್ತೀನಿ ಅಂತ ನಿರ್ಧಾರ ಮಾಡ್ತಾರೆ. ಅಷ್ಟರಲ್ಲಿ ಬುಳ್ಳಪ್ಪನ ಜೊತೆ ಆಟ ಆಡಕ್ ಹೋಗಿರ್ತಕ್ಕಂಥ ಮಕ್ಕಳು ಬಂದು ಬುಳ್ಳಪ್ಪ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ವೆಂಕಪ್ಪಗೌಡ ಬುಳ್ಳಪ್ಪನನ್ನು ಹುಡುಕೊಂಡು ಹೋಗ್ತಾರೆ. ಕೆರೆ, ಬಾವಿ, ನದಿ ತೀರ, ಬೆಟ್ಟ ಗುಡ್ಡ ಎಲ್ಲ ಕಡೆ ಹುಡುಕ್ತಾರೆ, ಬುಳ್ಳಪ್ಪ ಕಾಣೋದಿಲ್ಲ. ಆಗ ಕೊನೆಯಲ್ಲಿ ಅನ್ಸುತ್ತೆ ವೆಂಕಪ್ಪಗೌಡನಿಗೆ, ಇಲ್ಲ ಇದು ಮಹಾಲಿಂಗರಾಯರ ಪವಾಡವೇ ಸರಿ ಅಂತೇಳಿ ಸೀದಾ ಬೀಜಗುಂತಿ ಆ ಕುರಿದೊಡ್ಡಿ ಹತ್ರ ಮಾಳಿಂಗರಾಯರ ಹತ್ರ ಬರ್ತಾರೆ.
bhandara ದೊರೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ.
ಅಲ್ಲಿ ಬುಳ್ಳಪ್ಪ ಮಾಳಿಂಗರಾಯರ ಜೊತೆ ಆಟ ಆಡ್ತಾ ಕೂತಿರ್ತಾನೆ. ಅದನ್ನು ನೋಡಿ ಒಂದು ಕ್ಷಣ ದಂಗಾದ ವೆಂಕಪ್ಪಗೌಡ ಮಾಳಿಂಗರಾಯರ ಪಾದಕ್ಕೆ ಎರಗಿ ನಮಸ್ಕರಿಸಿ, ಸ್ವಾಮಿ ಎಂಥ ಪವಾಡ ನಿಮ್ದು, ನನ್ನ ಮಗನನ್ನ ಊರಲ್ಲಿ ಮನೆಯಲ್ಲಿ ಹುಡುಕ್ತಾ ಇದ್ದೀನಿ, ಇಲ್ಲಿ ನೋಡಿದ್ರೆ ನಿಮ್ಮೊಂದಿಗೆ ಆಟ ಆಡ್ತಿದ್ದಾನೆ, ನಂದು ತಪ್ಪಾಯ್ತು, ತಡ ಆಯ್ತು ಅನ್ಸುತ್ತೆ, ನೀವೇ ಕರ್ಸ್ಕೊಂಡ್ಬಿಟ್ಟಿದ್ದೀರಾ ಅಂತ ವೆಂಕಪ್ಪಗೌಡ ಮಾಳಿಂಗರಾಯರು ಹೇಳ್ತಾರೆ. ಹಾಗೇನಿಲ್ಲ, ಯಾವುದು ಯಾವ ಸಮಯಕ್ಕೆ ನಡೀಬೇಕೋ ಅದು ನಡೆದೇ ಬ ನಡೆಯುತ್ತೆ. ನಿನಗೆ ಇನ್ನೂ ಮೂರು ಜನ ಗಂಡು ಮಕ್ಕಳಾಗ್ತಿದ್ದಾರೆ, ಅವರನ್ನ ನಿಮ್ಮ ವಂಶೋದ್ಧಾರಕರನ್ನಾಗಿ ಬೆಳೆಸು, ಬುಳ್ಳಪ್ಪ ಇಂದಿನಿಂದ ನಮ್ಮ ಆಶ್ರಮದಲ್ಲಿ ಸೇವೆ ಮಾಡ್ಕೊಂಡು ಇರ್ತಾನೆ ಅಂತೇಳಿ ಆಶೀರ್ವದಿಸ್ತಾರೆ. ಆಗ ವೆಂಕಪ್ಪಗೌಡ ನಿಮ್ಮಂತ ಆಗ್ಲಿ ಅಂತೇಳಿ ಮಾಳಿಂಗರಾಯರಿಗೆ ವಂದಿಸಿ ಅಲ್ಲಿಂದ ಹೊರಡ್ತಾರೆ. ಇದು ಗೆಳೆಯರೆ, ಇಂದಿನ ಅಧ್ಯಾಯದಲ್ಲಿ ಬುಳ್ಳಪ್ಪನ ಜನನ ಮತ್ತು ಗುರು ಸೇವೆಯ ಬಗ್ಗೆ ತಿಳ್ಕೊಂಡ್ವಿ. ಇಲ್ಲಿಗೆ ಈ ಅಧ್ಯಯನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಅಧ್ಯಾಯದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬೀರಲಿಂಗೇಶ್ವರ.